ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ಐವತ್ತೊಂಬತ್ತು. ಇಬ್ಬರೂ ಒಂದು ಲೋಟ ಹಾರ್ಲಿಕ್ಸನ್ನು ಹಂಚಿಕೊಂಡು ಕುಡಿದಾಗ ಆ ಎರಡು ಎಳೆಯ ಹೃದಯಗಳಿಗೆ ಏನೋ ಸಮಾಧಾನ, ಏನೋ ಸಂತೃಪ್ತಿ. ಸನ್ನಿಧಿ ನಿಂತಲ್ಲಿ ಕರುಳು ಕತ್ತರಿಸುವಂತೆ ಬಿಕ್ಕಿ ಬಿಕ್ಕಿ ಅಳತೊಡಗಿದಾಗ ವೇದಾಂತ್ಗೆ ತಡೆಯಲಾಗಲಿಲ್ಲ. Sanu, no no, don't cry. ನೀನು ಇಲ್ಲೇ ನನ್ನ ಹೃದಯದೊಳಗೆ ಯಾವತ್ತೋ ಬಂದ್ಬಿಟ್ಟಿದೀಯ. ಅದನ್ನ ನಾನು ಸೇಫಾಗಿ ಕಾಪಾಡ್ಕೊಂಡಿರ್ತೀನಿ. ವೇದಾಂತ್ ಸಮಯ ಸಾಧಿಸಿ ಮಗಳನ್ನು ಹಾರಿಸಿಕೊಂಡು ಹೋಗುವ ಉದ್ದೇಶದಿಂದಲೇ ಪ್ಲಾನ್ ಮಾಡಿದ್ದಾನಾ? ಜಯರಾಮ್ ಅವರು ಕೂಡ ಗಾಬರಿಯಿಂದ ಎದ್ದು ನಿಂತುಕೊಂಡರು. ಸನ್ನಿಧಿ ಮತ್ತು ವೇದಾಂತ್ ತೀರಾ ಸಮೀಪದಲ್ಲಿದ್ದರು. ಅವಳು ತನ್ನ ಕೈಯಲ್ಲಿ ಟ್ರೇ ಹಿಡಿದುಕೊಂಡು ಅದರಲ್ಲಿದ್ದ ಹಾರ್ಲಿಕ್ಸ್ ಲೋಟವನ್ನು ಅವನ ಮುಂದೆ ಚಾಚಿ ಹಿಡಿದಿದ್ದಳು. ಆದರೆ ಅವನ ಗಮನ ಅವಳ ಬಾಡಿದ ಮುಖ, ಅತ್ತು ಅತ್ತು ಕೆಂಪಡರಿದ, ರಕ್ತವನ್ನೇ ಕಾರುವಂತಿದ್ದ ನಿಸ್ತೇಜವಾದ ಕಣ್ಣುಗಳ ಮೇಲೆ ಕೇಂದ್ರೀಕೃತವಾಗಿತ್ತು. ಅವನು ಸೂಕ್ಷ್ಮವಾಗಿ ಅವಳನ್ನೇ ಗಮನಿಸುತ್ತಿದ್ದ. ಅವಳಿಗೆ ಯಾರಾದರೂ ಹೊಡೆದು ಬಡಿದು ದೈಹಿಕ ಹಿಂಸೆ ಕೊಟ್ಟಿದ್ದಾರಾ? ಅದಕ್ಕಾಗಿ ತನ್ನ ಹುಡುಗಿ ಇಷ್ಟೊಂದು ಅಳುತ್ತಿದ್ದಾಳಾ? ಯಾಕೋ ಇಷ್ಟೊಂದು ಅಳ್ತಾ ಇದ್ದೀಯಾ? ನಿಂಗೆ ಎಲ್ಲಾದ್ರೂ ಏಟ್ ಬಿತ್ತಾ ಮರಿ? ಕಕ್ಕುಲತೆಯಿಂದ ಅವನು ವಿಚಾರಿಸಿದಾಗ ಅವಳು ತಲೆ ಅಡ್ಡಡ್ಡ ಆಡಿಸಿದ್ದಳು. ಅವಳು ಬಾಯಿಯಿಂದ ಉತ್ತರ ಹೇಳಿರಲಿಲ್ಲ. ಆಕ್ಷನ್ ಮಾಡಿ ತೋರಿಸಿದ್ದಳು. ಈಗ ಉತ್ತರಿಸಿದವರು ಜಯರಾಮ್. ಇಲ್ಲಪ್ಪ. ನಾವ್ಯಾರೂ ಅವಳಿಗೆ ಹೊಡೆದು ಬಡಿದು ಮಾಡಿಲ್ಲ. ಮಾಡಿರೋ ತಪ್ಪು ಸರಿಪಡಿಸ್ಲಿ ಅಂತ ಸ್ವಲ್ಪ ಬುದ್ಧಿ ಹೇಳಿದ್ದೀವಿ. ಅದಕ್ಕೆ ಅವಳು ಅಷ್ಟೊಂದು ಅಳ್ತಾ ಇರೋದು. ಹಾಗೇನಾದ್ರೂ ಮಾಡಿದ್ರೆ ಅದರ ಪರಿಣಾಮ ಏನಾಗುತ್ತೆ ಅಂತ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಅನುಭವಿಸಿದ್ದೀವಿ. ಅಂದು ನಾವು ಮಾಡಿದ ತಪ್ಪನ್ನ ಇನ್ಮುಂದೆ ಯಾವತ್ತೂ ಮಾಡ್ಬಾರ್ದು ಅಂತ ನಮ್ಮ ಅಮ್ಮನ ಮೇಲೆ ಆಣೆ ಮಾಡಿ ಪ್ರತಿಜ್ಞೆ ಮಾಡ್ಬಿಟ್ಟಿದ್ದೀನಿ ಎಂದು ಹೇಳುವಾಗ ಅವರ ಗಂಟಲು ಆರ್ದ್ರವಾಗಿತ್ತು. ಜಯರಾಮ್ ಅವರು ಕೂಡ ಹಿಂದಿನ ಕಹಿ ಘಟನೆಯನ್ನು ನೆನಪಿಸಿಕೊಂಡು ದುಃಖಿತರಾಗಿದ್ದರು. ಬಳಿಕ ವೇದಾಂತ್ ತನ್ನ ತಾಯಿಗೆ ಮತ್ತೆ ಕರೆ ಮಾಡಿದ್ದ. ಈಗ ಕುಸುಮಾ ಅವರು ಕರೆ ಸ್ವೀಕರಿಸಿದ್ದರು. ಆಗ ನೀನು ಕಾಲ್ ಮಾಡಿದಾಗ ಪಕ್ಕದ್ಮನೆ ಆಂಟಿ ಬಂದಿದ್ರು ಕಣೋ. ಆದ ಕಾರಣ ನಂಗೆ ಮಾತಾಡೋಕೆ ಸಾಧ್ಯ ಆಗ್ಲಿಲ್ಲ. ಸನ್ನಿಧಿ ಹೇಗಿದ್ದಾಳೆ? ನೀನು ಅಲ್ಲೇ ಇದ್ರೆ ಅವಳ ಕೈಯಲ್ಲಿ ಫೋನ್ ಕೊಡು, ನಾನು ಅವಳ ಹತ್ರ ಮಾತಾಡ್ತೀನಿ ಎಂದು ಕುಸುಮಾ ಅವರು ಹೇಳಿದಾಗ, ಅಮ್ಮ, ನಾನು ಅವರ ಮನೆಯಲ್ಲೇ ಇದ್ದೀನಿ. ಸನ್ನಿಧಿ ಇಲ್ಲೇ ಇದ್ದಾಳೆ, ಅವಳಿಗೆ ಫೋನ್ ಕೊಡ್ತೀನಿ ಎಂದು ತನ್ನ ಸೆಲ್ ಫೋನನ್ನು ಅವಳ ಕೈಗಿತ್ತಿದ್ದ. ಅತ್ತ ಕಡೆಯಿಂದ ಕುಸುಮಾ ಅವರು ಏನು ಹೇಳುತ್ತಿದ್ದರೋ ಅದು ಬೇರಾರಿಗೂ ಗೊತ್ತಾಗುತ್ತಿರಲಿಲ್ಲ. ಅವರು ಹೇಳಿದ್ದಕ್ಕೆಲ್ಲ ಹ್ಞೂ ಆಂಟಿ, ಆಯ್ತು ಆಂಟಿ. ನಂಗೇನೂ ಆಗಿಲ್ಲ ಆಂಟಿ, ನಾನು ಆರಾಮವಾಗಿದ್ದೀನಿ ಎಂದು ಉತ್ತರಿಸುವುದು ಕೇಳಿಸುತ್ತಿತ್ತು. ಎರಡು ನಿಮಿಷದ ಬಳಿಕ ಮತ್ತೆ ಅವನ ಕೈಗೆ ಅವನ ಸೆಲ್ ಫೋನನ್ನು ಕೊಟ್ಟಿದ್ದಳು ಸನ್ನಿಧಿ. ಅಮ್ಮ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಾನು ಈಗ್ಲೇ ಹೊರಡ್ತಾ ಇದ್ದೀನಿ ಎಂದು ಹೇಳಿ ಕರೆ ಸ್ಥಗಿತಗೊಳಿಸಿದ್ದ ವೇದಾಂತ್. ಅವನು ಇನ್ನೇನು ಹೊರಡುವವನಿದ್ದ. ಆಗ ಜಯರಾಮ್ ಅವರು ತಡೆದರು. ಮನೆಗೆ ಬಂದು ಹಾಗೇ ಹೋಗ್ಬೇಡ, ಹಾರ್ಲಿಕ್ಸ್ ಕುಡ್ಕೊಂಡು ಹೋಗು ಎಂದು ಹೇಳಿದಾಗ ಈಗಾಗಲೇ ಅವನ ಹಠದ ಪರಿಚಯವಿದ್ದ ಜಯರಾಮ್ ಅವರು ಮಗಳಿಗೆ ಹೇಳಿದರು.
ಒಂದು ಖಾಲಿ ಲೋಟ ತಗೊಂಡ್ಬಾ ಪುಟ್ಟ. ತಂದೆಯ ಅನುಮತಿಗಾಗಿ ಕಾಯುತ್ತಿದ್ದವಳು ಅಡುಗೆಮನೆಗೆ ಹೋಗಿ ಲೋಟ ತಂದುಕೊಟ್ಟಾಗ ಅವನು ತನ್ನ ಲೋಟದಲ್ಲಿದ್ದ ಅರ್ಧ ಹಾರ್ಲಿಕ್ಸ್ ಅನ್ನು ಅವಳಿಗೆ ಬಗ್ಗಿಸಿ ಕೊಟ್ಟಿದ್ದ. ಅವನು ಲೋಟ ತೆಗೆಯುತ್ತಲೇ ಸನ್ನಿಧಿ ಇನ್ನೊಂದು ಲೋಟವನ್ನು ತಂದೆಗೆ ಕೊಟ್ಟಿದ್ದಳು. ಸನ್ನಿಧಿ ತನ್ನ ಲೋಟದಲ್ಲಿದ್ದ ಹಾರ್ಲಿಕ್ಸ್ ಕುಡಿಯಹೊರಟ ಬಳಿಕ ವೇದಾಂತ್ ತನ್ನ ಕೈಯಲ್ಲಿದ್ದ ಲೋಟವನ್ನು ತುಟಿಗೆ ತಗಲಿಸಿದ್ದ. ಇಬ್ಬರೂ ಒಂದು ಲೋಟ ಹಾರ್ಲಿಕ್ಸ್ ಅನ್ನು ಹಂಚಿಕೊಂಡು ಕುಡಿದಿದ್ದರು. ಈಗ ಆ ಎರಡು ಎಳೆಯ ಹೃದಯಗಳಿಗೆ ಏನೋ ಸಮಾಧಾನ, ಏನೋ ಸಂತೃಪ್ತಿ. ಆಗ ಜಯರಾಮ್ ಅವರು, ಜಯಾ, ನೀನು ಆಗಿಂದ ಏನೂ ತಿಂದು ಕುಡಿದು ಮಾಡಿಲ್ವಲ್ಲ, ಇನ್ನೊಂದು ಲೋಟ ತಗೊಂಡ್ಬಾ ಎಂದು ಹೇಳಿದಾಗ ಜಯಂತಿಯವರು ಪತಿಯ ಇಂಗಿತವನ್ನು ಅರಿತು ಅಡಿಗೆಮನೆಗೆ ಹೋಗಿದ್ದರು. ವೇದಾಂತ್, ನೀನು ನನ್ನ ಕಷ್ಟವನ್ನ ಅರ್ಥ ಮಾಡ್ಕೋತೀಯ ಅಂತ ಅನ್ಕೊಂಡಿದೀನಿ. ನೀನು ಬುದ್ಧಿವಂತ, ನಿಂಗೆ ಇನ್ನೊಂದ್ಸಲ ಹೇಳುವ ಅವಶ್ಯಕತೆ ಇಲ್ಲ ಅನ್ಕೊಂಡಿದೀನಿ ಜಯರಾಮ್ ಅವರು ಕೊನೆಯ ಬಾರಿ ಹೇಳಿದಾಗ, ಅಂಕಲ್, ನೀವು ಇನ್ನೊಂದ್ಸಲ ಯೋಚನೆ ಮಾಡಿ. ಇಷ್ಟು ಹೊತ್ತು ನಿಮ್ಮ ಸಮಯ ವ್ಯರ್ಥ ಮಾಡಿದ್ದಕ್ಕಾಗಿ ಕ್ಷಮೆಯಿರಲಿ. ನಾನಿನ್ನು ಹೊರಡ್ತೀನಿ. ಬಾಯ್ ಸಾನು ಎಂದು ಸನ್ನಿಧಿಗೆ ಹೇಳಿದ. ತಂದೆಯನ್ನು ಒಪ್ಪಿಸಲಾಗದೆ ಸೋತ ಮುಖ ಹೊತ್ತು ವೇದಾಂತ್ ಹೊರಟಾಗ ಸನ್ನಿಧಿಗೆ ದಿಕ್ಕು ತೋಚದಂತಾಯಿತು. ಅವನು ಈಗ ಹೊರಟು ಹೋದರೆ ಮತ್ತೆ ಯಾವತ್ತೂ ಯಾವ ಕಾರಣಕ್ಕೂ ಅವನು ತನ್ನನ್ನು ಸಂಧಿಸಲು ಸಾಧ್ಯವೇ ಇಲ್ಲವಲ್ಲ. ಅವಳ ದುಃಖ ಮಿತಿ ಮೀರಿತ್ತು. ಅವಳು ನಿಂತಲ್ಲಿ ಕರುಳು ಕತ್ತರಿಸುವಂತೆ ಬಿಕ್ಕಿ ಬಿಕ್ಕಿ ಅಳತೊಡಗಿದಾಗ ವೇದಾಂತ್ಗೆ ತಡೆಯಲು ಸಾಧ್ಯವಾಗಲಿಲ್ಲ. Sanu, no no, don't cry. ನೀನು ಅಳ್ಬಾರ್ದು. ನೋಡ್ ಸಾನು, ಇಂತಹ ಸಂದರ್ಭಗಳು ಬಂದಾಗ ನಾವು ಎಲ್ಲ ಕಳ್ಕೊಂಡವರ ಹಾಗೆ ಅಳ್ತಾ ಕೂತು ಸಮಯ ಹಾಳ್ಮಾಡ್ಬಾರ್ದು. ನಮ್ಮಿಂದ ಏನ್ ಮಾಡೋಕೆ ಸಾಧ್ಯ ಅದನ್ನ ಯೋಚನೆ ಮಾಡ್ಬೇಕು. ನೀನು ಇಷ್ಟು ನೋವು ಅನುಭವಿಸ್ತಾ ಇದ್ರೆ, ಅಳ್ತಾ ಕೂತ್ರೆ ನನ್ನ ಮನಸ್ಸು ಕೆಟ್ಟ್ಹೋಗುತ್ತೆ ಮಾತ್ರ ಅಲ್ಲ, ಯೋಚಿಸೋದಕ್ಕೆ ಶಕ್ತಿಯನ್ನು ಕಳೆದುಕೊಳ್ಳುತ್ತೆ. ಅದರ ಬದಲು ನೀನು ಧೈರ್ಯ ತಂದ್ಕೊಂಡು ಆತ್ಮವಿಶ್ವಾಸದಿಂದ ಜೀವನ ಮಾಡ್ತೀನಿ ಅಂತ ಹೇಳಿದ್ರೆ ನನ್ನ ಮನಸ್ಸು ತಿಳಿಯಾಗುತ್ತೆ. ಕೆಲಸ ಮಾಡೋಕೆ ಸಹಕಾರ ಕೊಟ್ಟಂತಾಗುತ್ತೆ. ಪ್ಲೀಸ್ ಸಾನು, ಅಳ್ತಾ ನನ್ನ ಕಳಿಸ್ಕೊಡ್ಬೇಡ. ನಾನು ಎಂತಹ ಹಠಮಾರಿ ಅಂತ ನಿಂಗೂ ಗೊತ್ತಲ್ಲ. ಒಂದಲ್ಲ ಒಂದು ದಿನ ಅಂಕಲ್ನ ಒಪ್ಪಿಗೆ ಪಡೆದೇ ನಾವಿಬ್ರೂ ಮದುವೆ ಆಗೋಣ. ನಿಂಗೆ ನನ್ಮೇಲೆ ನಂಬಿಕೆ ಇದೆ ತಾನೆ? ನಾನು ನಿಂಗೆ ಕಾಲ್ ಮಾಡಿ ಮಾತಾಡದೇ ಇದ್ರೆ, ನಿನ್ನ ಹತ್ತಿರ ಬರದೇ ಇದ್ರೆ ನಿನ್ನಿಂದ ದೂರ ಹೋಗಿದೀನಿ, ನಿನ್ನನ್ನು ಮರೆತುಬಿಟ್ಟಿದೀನಿ ಅಂತ ಅನ್ಕೋಬೇಡ. ನಿನ್ನಿಂದ ದೂರ ಆಗಿದೀನಿ ಅನ್ನೋ ಯೋಚನೆಯನ್ನ ಯಾವತ್ತೂ ಮಾಡ್ಬೇಡ. ನೀನು ಇಲ್ಲೇ ನನ್ನ ಹೃದಯದೊಳಗೆ ಯಾವತ್ತೋ ಬಂದ್ಬಿಟ್ಟಿದೀಯ. ಅದನ್ನ ನಾನು ಸೇಫಾಗಿ ಕಾಪಾಡ್ಕೊಂಡಿರ್ತೀನಿ. ನಿಂಗೆ ನನ್ಮೇಲೆ ನಂಬಿಕೆ ಇದೆ ತಾನೆ? ನಾನಿನ್ನು ಹೊರಡ್ತೀನಿ. ಬಳಿಕ ಒಲ್ಲದ ಮನಸ್ಸಿನಿಂದಲೇ ವೇದಾಂತ್ ಅಲ್ಲಿಂದ ಹೊರಟು ಹೋಗಿದ್ದ. ಅವನು ಮನೆಯಿಂದ ಹೋದ ಬಳಿಕವೂ ಜಯರಾಮ್ ಅವರು ಮಗಳನ್ನು ತಮ್ಮ ಮುಂದೆ ಕೂರಿಸಿಕೊಂಡು ಹಿತವಚನವನ್ನು ಬೋಧಿಸುತ್ತಿದ್ದರು. ಅವಳ ಮೇಲೆ ರೇಗಿರಲಿಲ್ಲ. ಮೃದುವಾಗಿಯೇ ಹೇಳುತ್ತಿದ್ದರು. ನೀನ್ಯಾಕ್ ಪುಟ್ಟಿ ಇಂತಹ ಕೆಲಸ ಮಾಡೋಕೆ ಹೋದೆ? ಪ್ರೀತಿ ಪ್ರೇಮ ಅನ್ನೋದು ನಮ್ಮಂಥವರಿಗೆ ಅಲ್ಲ. ನಿಂಗಿನ್ನೂ ತುಂಬಾ ಚಿಕ್ಕ ವಯಸ್ಸು. ಇದು ಓದುವ ವಯಸ್ಸು. ಓದೋ ವಯಸ್ಸಲ್ಲಿ ಮನಸ್ಸನ್ನು ಇಂತಹ ವಿಷಯಗಳಿಗೆ ಡೈವರ್ಟ್ ಮಾಡ್ಕೋಬಾರ್ದು. ಅದೆಲ್ಲ ನಿನ್ನ ವಿದ್ಯಾಭ್ಯಾಸದ ಮೇಲೆ ಎಫೆಕ್ಟ್ ಆಗುತ್ತೆ. ನಾವು ಬಡವರು ಕಂದ. ನಮ್ಮಂಥವರಿಗೆ ಓದು ತುಂಬಾ ಮುಖ್ಯ. ಶ್ರೀಮಂತರಿಗಾದ್ರೆ ಏನು ಮಾಡಿದ್ರೂ ನಡೆಯುತ್ತೆ.
ಆದ್ರೆ ನಮ್ಮಂತಹವರಿಗೆ ಹಾಗಲ್ಲಮ್ಮ. ಮರ್ಯಾದೆಗೆ ಬೆಲೆ ಕೊಟ್ಟು ನಡೆಯೋ ಜನ ನಾವು. ನಡೆಯೋ ಒಂದೊಂದು ಹೆಜ್ಜೆಯ ಮೇಲೂ ಗಮನವಿಟ್ಟು ನಡೀಬೇಕಾಗುತ್ತೆ. ಒಂದು ತಪ್ಪು ಹೆಜ್ಜೆ ನಮ್ಮನ್ನ ಪ್ರಪಾತಕ್ಕೆ ತಳ್ಳಿಹಾಕ್ಬಹುದು. ಒಂದು ವೇಳೆ ಹಾಗೇನಾದ್ರೂ ಆದ್ರೆ ಅದರಿಂದ ಹೊರಬರೋಕೆ ತುಂಬಾ ಕಷ್ಟ ಆಗುತ್ತೆ. ಕೆಲವೊಮ್ಮೆ ಸಾಧ್ಯನೇ ಆಗಲ್ಲ. ಜೀವನವೇ ಹಾಳಾಗಿ ಹೋಗುತ್ತೆ. ಜಾಗ್ರತೆಯಿಂದ ಬದುಕೋದು ಅನಿವಾರ್ಯ. ಈಗ ಏನೆಲ್ಲ ಆಗಿಹೋಯ್ತೋ ಅದು ಆಗಿಹೋಯ್ತು. ಇನ್ನು ಮುಂದಾದ್ರೂ ನಿನ್ನ ಜೀವನವನ್ನ ತಿದ್ಕೊಂಡು ಹೋದ್ರೆ ನಿನ್ನ ಜೀವನವೂ ಚೆನ್ನಾಗಿರುತ್ತೆ, ಸುಂದರವಾಗಿರುತ್ತೆ. ಮಗಳಿಗೆ ನಿಧಾನವಾಗಿ ಅಂದರೆ ಸ್ಪಷ್ಟವಾಗಿ ತಂದೆ ಹೇಳಿದಾಗ ದುಃಖ ಉಮ್ಮಳಿಸಿ ಬಂದಿತ್ತು. ಅವರಿಂದಾದಷ್ಟು ಬುದ್ಧಿ ಹೇಳಿದ್ದರು ಜಯರಾಮ್. ಅದಕ್ಕೆಲ್ಲ ಸನ್ನಿಧಿ ಕಣ್ಣಿದ್ದು ಕುರುಡಿ, ಕಿವಿಯಿದ್ದು ಕಿವುಡಿ ಆಗಿಬಿಟ್ಟಿದ್ದಳು. ಯಾರು ಎಷ್ಟೇ ಪ್ರಯತ್ನಪಟ್ಟರೂ, ಎಷ್ಟೇ ಬುದ್ಧಿವಾದ ಹೇಳಿದರೂ. ಅವಳಿಗೆ ವೇದಾಂತ್ನ ಹೊರತು ಬೇರೆ ಯಾರೂ ಬೇಕಿರಲಿಲ್ಲ. ಅವನೇ ಬೇಕಿದ್ದ. ಅವನ ಪ್ರೀತಿಯೇ ಬೇಕಿತ್ತು. ಅವಳು ಕೋಣೆಯೊಳಗೆ ಓಡಿ ಬಂದು ಹಾಸಿಗೆಯ ಮೇಲೆ ಮಲಗಿ ಅತ್ತಳು. ತಂದೆಯ ಕೆಲಸ ಮುಗಿದಿತ್ತು. ತಾಯಿ ಹಿಂದಿನ ದಿನದಂತೆ ಇಂದು ಕೂಡ ಅವಳ ಬಳಿಯೇ ಮಲಗಲು ಬಂದಾಗ ಅವಳ ದುಃಖ ಇನ್ನೂ ಹೆಚ್ಚಾಗಿತ್ತು. ಈಗ ತಾಯಿಯ ಹಿತವಚನ ಶುರುವಾಗಿತ್ತು. ಮನಸ್ಸು ಗಟ್ಟಿ ಮಾಡ್ಕೊಂಡು ಅವನಿಂದ ದೂರ ಇದ್ಬಿಡಮ್ಮ. ಹುಡುಗ ತುಂಬಾ ಸಂಭಾವಿತ. ಆದ್ರೆ ನಮ್ಮ ಮತ್ತು ಅವರ ಮಧ್ಯೆ ಭೂಮಿ ಆಕಾಶದಷ್ಟು ಅಂತರ ಇದೆ. ಇದು ಯಾವತ್ತಿಗೂ ಸರಿ ಬರಲ್ಲ. ಬೇಡ, ಬಿಟ್ಬಿಡು. ಇನ್ಯಾವತ್ತೂ ಅವನ ಬಗ್ಗೆ ಯೋಚಿಸೋಕೆ ಹೋಗ್ಬೇಡ. ಅವನನ್ನು ಮರೆತುಬಿಡು. ನಾನು ನಿನ್ನ ಒಳ್ಳೇದಕ್ಕೆ ಹೇಳೋದು, ಸರೀನಾ? ತಾಯಿ ರೇಗಾಡದೆ ಮೃದುವಾಗಿ ಮಗಳ ಬೆನ್ನು ನೇವರಿಸುತ್ತಾ ಅತ್ಯಂತ ಮೃದುವಾಗಿ ಮಾತಾಡಿದಾಗ ಅವಳಿಗೆ ತುಸು ಧೈರ್ಯ ಬಂದಿತ್ತು. ಸನ್ನಿಧಿ ಅಳು ನುಂಗಿ ಕ್ಷೀಣ ಧ್ವನಿ ಹೊರಡಿಸಿದ್ದಳು. ಅವನು ಒಳ್ಳೆಯವನಮ್ಮ. ನೀನು ಪಪ್ಪಂಗೆ ಅದನ್ನ ಹೇಳು. ಅವನನ್ನು ಕಂಡ್ರೆ ನಂಗಿಷ್ಟ. ಇಷ್ಟ ಅಂದ್ರೆ ಇಷ್ಟ. ಅದನ್ನ ಬದಲಾಯಿಸೋಕೆ ಈ ಜನ್ಮದಲ್ಲಿ ನನ್ನಿಂದ ಸಾಧ್ಯವಿಲ್ಲ. ಮಾತಿನ ಕೊನೆ ಹಂತಕ್ಕೆ ಬಂದಾಗ ಅಳು ಉಕ್ಕಿ ಬಂದಿತ್ತು. ಜಯಂತಿಯವರಿಗೆ ಈಗ ಏನು ಹೇಳಬೇಕೆಂದೇ ತಿಳಿಯದಾಯಿತು. ಅವರು ಮಗಳ ಪಕ್ಕದಲ್ಲಿ ಕಣ್ಮುಚ್ಚಿ ಉರುಳಿಕೊಂಡರು. ಸನ್ನಿಧಿಯ ನೋವು ದುಃಖ ಕಡಿಮೆ ಆಗುವಂತದಾಗಿರಲಿಲ್ಲ. ಸನ್ನಿಧಿ ಅಂದು ರಾತ್ರಿ ಬೆಳಗಾಗುವವರೆಗೂ ಅಳುತ್ತಲೇ ಇದ್ದಳು. ಜಯಂತಿಯವರಿಗೆ ಅಂದು ರಾತ್ರಿ ನಿದ್ದೆ ಬರುವಾಗ ತುಂಬಾ ತಡವಾಗಿತ್ತು. ಸಾನುಗೆ ಬೆಳಗ್ಗೆ ಬೇಗನೆ ಎಚ್ಚರವಾಯಿತು. ನಿದ್ದೆ ಮಾಡಿದರೆ ತಾನೆ. ಬೆಳಗ್ಗೆ ಜಯಂತಿಯವರು ಎಚ್ಚರವಾಗಿ ನೋಡುವಾಗ ಸನ್ನಿಧಿ ಕಣ್ಣು ಬಿಟ್ಟುಕೊಂಡು ಮಲಗಿದ್ದಳು. ಅವಳ ಮನಸ್ಸಲ್ಲಿ ಈಗಲೂ ವೇದಾಂತ್ ತುಂಬಿಕೊಂಡಿದ್ದ. ನಿಮಿಷಕ್ಕೂ ಅವನ ನೆನಪಾಗುತ್ತಿತ್ತು. ಏನೇ ಮಾಡಿದರೂ ಮನಸ್ಸು ಅವನನ್ನು ಬಿಟ್ಟುಕೊಡಲು ಹಿಂದೇಟು ಹಾಕುತ್ತಿತ್ತು. ತಾನು ಮೌನವಾಗಿ ಹೀಗೆ ಕುಳಿತರೆ ತಂದೆ ತಮ್ಮಿಬ್ಬರನ್ನು ಖಂಡಿತವಾಗಿಯೂ ಬೇರೆ ಬೇರೆ ಮಾಡುತ್ತಾರೆ. ತಂದೆ ಅವಳ ಎದುರೇ ವೇದಾಂತ್ ಬಳಿ ನೀನು ಅವಳನ್ನ ಒತ್ತಾಯಿಸಿದ್ದಕ್ಕೆ, ನಿನ್ನ ಬೆಂಬಲ ಇರುವುದಕ್ಕೆ ಅವಳು ನಿನ್ನನ್ನ ಪ್ರೀತಿಸ್ತಿದ್ದಾಳೆ ಅಂತ ಅಂದ್ಕೊಂಡಿದ್ದಾಳೆ ಅಷ್ಟೇ. ಅವಳಿನ್ನೂ ಚಿಕ್ಕವಳು, ಅವಳಿಗೆ ಏನೂ ಅರ್ಥ ಆಗಲ್ಲ ಎಂದೆಲ್ಲ ಹೇಳಿದ್ದನ್ನು ಕೇಳಿಸಿಕೊಂಡಿದ್ದಾಳಲ್ಲ. ಈಗ ತಂದೆಯ ಮುಂದೆ ನಿಂತು ತಾನು ನಿಜವಾಗಿಯೂ ಅವನನ್ನು ಪ್ರೀತಿಸುತ್ತಿದ್ದೇನೆ ಎಂದು ಹೇಳಿದರೆ ತಂದೆ ಅದಕ್ಕೊಪ್ಪುವರೇ? ತಾನು ತಂದೆಯ ಭಯಕ್ಕೆ ಅವನನ್ನು ಪ್ರೀತಿಸುತ್ತಿರುವ ವಿಷಯವನ್ನು ಮರೆಮಾಚಿದ್ದು ತಪ್ಪಾಯಿತೇ? ಅವಳ ಮುಗ್ಧ ಮನಸ್ಸು ಆ ರೀತಿ ಯೋಚಿಸುತ್ತಿತ್ತು. ತಾಯಿ ಎದ್ದು ಬೆಳಗಿನ ನಿತ್ಯಕರ್ಮಗಳನ್ನು ಮುಗಿಸಿ ತಂದೆಯ ಬಳಿ ಮಾತಾಡುತ್ತಿದ್ದುದು ಅವಳಿಗೆ ಕೇಳಿಸಿತು. ಸಾನುವನ್ನು ಇವತ್ತು ಕಾಲೇಜಿಗೆ ಕಳಿಸ್ಲಾ ಬೇಡ್ವಾ? ತಾಯಿ ತಂದೆಯ ಬಳಿ ವಿಚಾರಿಸುತ್ತಿದ್ದರು. ಸನ್ನಿಧಿಯ ಕಿವಿಗೂ ಬಿದ್ದಿತ್ತು.
ನಮ್ಮ ಮಗಳು ತಪ್ಪು ದಾರಿ ಹಿಡೀತಾ ಇದ್ದಾಳೆ ಅಂತ ಗೊತ್ತಾದಾಗ ನಾವು ಅವಳಿಗೆ ಬುದ್ಧಿ ಹೇಳಿ ಯಾವುದು ಸರಿ ಯಾವುದು ತಪ್ಪು ಅಂತ ಅರ್ಥ ಆಗೋ ಹಾಗೆ ಹೇಳಿ ಆಯ್ತು. ಅಪ್ಪ ಅಮ್ಮ ಆಗಿ ನಮ್ಮ ಕರ್ತವ್ಯವನ್ನ ನಾವು ಸರಿಯಾಗಿ ಮಾಡಿದೀವಿ. ನನ್ನ ಮಗಳು ಜಾಣೆ, ಎಲ್ಲಾನು ಅರ್ಥ ಮಾಡ್ಕೋತಾಳೆ. ಬದಲಾಗಿ ನಾವು ಅವಳನ್ನ ಹೊಡೆದು ಬಡಿದು ಕೋಣೆಯಲ್ಲಿ ಕೂಡಿ ಹಾಕಿ ದಂಡಿಸುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಒಂದು ವೇಳೆ ನಾವು ಆ ರೀತಿ ಮಾಡಿದ್ರೆ ಅವಳಿಗೆ ಹಠ ಹೆಚ್ಚಾಗುತ್ತೆ. ಕಾರಣನೂ ಹೇಳ್ತೀನಿ. ನಾವು ಯಾವುದು ತಪ್ಪು ಅಂತೀವೋ ಅದು ಅವಳಿಗೆ ತಪ್ಪಾಗಿ ಕಾಣಿಸ್ಬೇಕು ಅಂತ ಏನೂ ಇಲ್ಲ. ಅವಳಿಗೆ ವೇದಾಂತ್ನ ಸ್ನೇಹ ಸರಿ ಅನ್ನಿಸ್ಬಹುದು. ನಾವು ಯಾವುದನ್ನು ಮಾಡ್ಬೇಡ ಅಂತ ಹೇಳ್ತೀವೋ ಅದನ್ನ ಮಾಡ್ಲೇಬೇಕು ಅನ್ನೋ ಹಠ ಹೆಚ್ಚಾಗುತ್ತೆ. ಆಗ ಅವಳು ನಾವು ಬೇಡ ಅಂದಿದ್ದನ್ನೇ ಮಾಡ್ತಾಳೆ. ನಾವು ಅವಳ ದೇಹವನ್ನ ಕಟ್ಟಿಹಾಕ್ಬಹುದು, ಆದರೆ ಮನಸ್ಸನ್ನು ಅಲ್ಲ. ನೀನವಳನ್ನ ತಡೀಬೇಡ, ಬಿಟ್ಬಿಡು, ಕಾಲೇಜ್ಗೆ ಹೋಗಿ ಬರ್ಲಿ. ಜಯರಾಮ್ ಅವರು ಪತ್ನಿಯ ಬಳಿ ಹೇಳುತ್ತಿದ್ದರು. ವೇದಾಂತ್ ಅವಳ ಕಾಲೇಜ್ ಹತ್ತಿರ ಬಂದು ಮಾತಾಡಿಸಿದ್ರೆ, ಅಲ್ಲಿಂದ ಅವಳನ್ನ ಕರ್ಕೊಂಡು ಹೋದ್ರೆ ಆಗ ಏನ್ ಮಾಡೋದು? ಅನುಮಾನಿಸುತ್ತಲೇ ಜಯಂತಿಯವರು ಪ್ರಶ್ನಿಸಿದರು. ನಾವು ಒಳ್ಳೆ ಸಂಸ್ಕಾರ ಕೊಟ್ಟು ನಮ್ಮ ಮಗಳನ್ನ ಬೆಳೆಸಿದ್ದೀವಿ. ಅವಳು ಯಾವತ್ತೂ ನಮಗೆ ನೋವು ಕೊಟ್ಟು ಅವನ ಜೊತೆ ಓಡಿ ಹೋಗಲ್ಲ ಜಯ. ನನ್ನ ಮಗಳ ಮೇಲೆ ನಂಗೆ ಸಂಪೂರ್ಣವಾದ ನಂಬಿಕೆ ಇದೆ. ಆ ಹುಡುಗನೂ ತುಂಬಾ ಜಾಣ. ಅವನ ಮಾತು ನೀನು ಸರಿಯಾಗಿ ಕೇಳಿಸಿಕೊಂಡ್ಯಾ? ನಿಮ್ಮ ಮನೆಯವರ ಪರ್ಮಿಷನ್ ತಗೊಂಡೇ ನಾನು ನಿನ್ನ ಮದುವೆ ಆಗೋದು ಅಂತ ನಮ್ಮ ಎದುರಿಗೆ ಹೇಳಿಬಿಟ್ಟಿದ್ದಾನಲ್ಲ. ಒಂದು ವೇಳೆ ಇವಳಾಗಿ ಅವನ ಜೊತೆ ಬರ್ತೀನಿ ಅಂತ ಹೇಳಿದ್ರೂ ಅವನು ಹಾಗೆ ಹಾರಿಸ್ಕೊಂಡು ಕರ್ಕೊಂಡು ಹೋಗಲ್ಲ. ನಿಜ ಹೇಳ್ಬೇಕಾ ಜಯ, ಆ ಹುಡುಗ ವಿಶ್ವನಾಥ್ ಮಗ ಅಲ್ಲ ಅಂತ ಆಗಿದ್ರೆ ಅವನ ಕಾಲ್ ತೊಳೆದು ವರಪೂಜೆ ಮಾಡಿ ನಾನು ನನ್ನ ಮಗಳನ್ನ ಅವನಿಗೆ ಧಾರೆ ಎರೆದು ಕೊಟ್ಬಿಡ್ತಾ ಇದ್ದೆ. ನಾವು ಅಷ್ಟು ಪುಣ್ಯವಂತರಲ್ಲ ಜಯ. ಅವರಿಬ್ಬರ ಮಾತುಕತೆಯಾದ ಬಳಿಕ ಜಯಂತಿಯವರು ಮಗಳ ಬಳಿ ಬಂದು. ಇವತ್ತಿನಿಂದ ನೀನು ಕಾಲೇಜ್ಗೆ ಹೋಗು, ನಿಮ್ಮ ಪಪ್ಪ ಒಪ್ಪಿದ್ದಾರೆ ಎಂದು ಹೇಳಿದಾಗ ಯಾಂತ್ರಿಕವಾಗಿಯೇ ಕಾಲೇಜಿಗೆ ಹೊರಟಿದ್ದಳು ಸನ್ನಿಧಿ. ಇಂದು ಕಾಲೇಜ್ಗೆ ಹೋಗುವಾಗ ದಾರಿಯಲ್ಲಿ ಅಥವಾ ಕಾಲೇಜ್ ಪರಿಸರದಲ್ಲಿ ವೇದಾಂತ್ ಕಾಣಸಿಗಬಹುದೇ? ಅವಳ ಮನ ಆಸೆಯಿಂದ ಅವನಿಗಾಗಿ ಕಾಯುತ್ತಿತ್ತು. ಬಾ ಸಾನು, ನಾನು ನಿನ್ನ ಕಾಲೇಜ್ಗೆ ಡ್ರಾಪ್ ಮಾಡ್ತೀನಿ ತಂದೆ ಹೇಳಿದಾಗ ಮರು ಮಾತಾಡದೆ ತಂದೆಯ ಬೈಕ್ ಪಿಲಿಯನ್ ಏರಿ ಕುಳಿತಿದ್ದಳು ಸನ್ನಿಧಿ. ದಾರಿಯಲ್ಲಾಗಲಿ, ಕಾಲೇಜ್ ಬಳಿಯಲ್ಲಾಗಲಿ ಎಲ್ಲೂ ವೇದಾಂತ್ನ ಸುಳಿವೇ ಇರಲಿಲ್ಲ. ಅವನನ್ನು ಕಾಣದೆ ಸನ್ನಿಧಿಗೆ ತೀವ್ರ ನಿರಾಸೆಯಾಗಿತ್ತು. ಕಾಲೇಜ್ ಗೇಟ್ ದಾಟಿ ಕ್ಲಾಸ್ ರೂಂನತ್ತ ಹೊರಟಿದ್ದಳು. ಹುಡುಗ ಮಾತುಕೊಟ್ಟಂತೆ ನಡೆದುಕೊಂಡಿದ್ದಾನೆ. ಜಯರಾಮ್ ಅವರಿಗೆ ತುಂಬಾ ಸಂತೋಷವಾಗಿತ್ತು. ಆದರೆ ಅವರ ಸಂತೋಷ ಹೆಚ್ಚು ಸಮಯ ಉಳಿದಿರಲಿಲ್ಲ. ವೇದಾಂತ್ ಜಯರಾಮ್ ಅವರನ್ನು ಮಣಿಸಲು ಬೇರೊಂದು ಪ್ಲಾನ್ ಮಾಡಿದ್ದ. ಇತ್ತ ಅಂದು ರಾತ್ರಿ ಸನ್ನಿಧಿಯ ಮನೆಯಿಂದ ತಮ್ಮ ಮನೆಗೆ ಹೋದ ವೇದಾಂತ್ನ ಬಾಡಿದ ಮುಖವೇ ಎಲ್ಲವನ್ನೂ ತಿಳಿಸಿತ್ತು ಕುಸುಮಾ ಅವರಿಗೆ. ಯಾಕೋ ಇಷ್ಟು ಬೇಜಾರು ಮಾಡ್ಕೊಂಡಿದ್ದೀಯಾ? ನೀನೇ ಹೀಗೆ ಧೃತಿಗೆಟ್ರೆ ಅವಳ ಸ್ಥಿತಿ ಇನ್ನೇನಾಗ್ಬೇಡ? ನಾನು ಊಟ ಮಾಡಿಲ್ಲ, ನಿಂಗೋಸ್ಕರ ಕಾಯ್ತಾ ಇದ್ದೀನಿ. ಬಾ, ಇಬ್ರೂ ಒಟ್ಟಿಗೆ ಊಟ ಮಾಡೋಣ ಕುಸುಮಾ ಮಗನಿಗೆ ಹೇಳಿದರು. ಅಮ್ಮ, ನಂಗೆ ಹಸಿವಿಲ್ಲ. ಸಾನು ಅವಳ ಕೈಯಾರೆ ನಂಗೆ ಅಮೃತ ತಿನ್ನಿಸಿ ಕಳಿಸಿದಾಳೆ. ಇವತ್ತಲ್ಲ, ಇನ್ನು ಒಂದು ವಾರ ಊಟ ಮಾಡದೇ ಇದ್ರೂ ನಂಗೆ ಏನೂ ಪ್ರಾಬ್ಲಮ್ ಆಗಲ್ಲ ಎಂದು ಮಗ ಹೇಳಿದಾಗ ಅವನ ಮಾತನ್ನು ನಂಬಲಾರದವರಂತೆ ಅವನ ಮುಖವನ್ನೇ ದಿಟ್ಟಿಸಿ ನೋಡಿದರು ಕುಸುಮಾ.
ಬಳಿಕ ಮಗನನ್ನು ಪ್ರಶ್ನಿಸಿದರು. ಏನಪ್ಪಾ ನೀನು ಹೇಳ್ತಾ ಇರೋದು ನಿಜಾನಾ? ನಾನು ನಂಬಬೇಕಾ? ಜಯರಾಮಣ್ಣ ಅಷ್ಟು ಬೇಗ ಮಗಳ ಕೈಯಲ್ಲಿ ನಿಂಗೆ ತುತ್ತು ಹಾಕಿ ಕಳುಹಿಸಿಕೊಟ್ರಾ? ನಂಗಂತೂ ನಂಬೋಕೆ ಸಾಧ್ಯನೇ ಆಗ್ತಾ ಇಲ್ಲ. ಅಚ್ಚರಿಯಿಂದ ಮಗನ ಮುಖ ನೋಡುತ್ತಾ ಹೇಳಿದರು ಕುಸುಮ. ವೇದಾಂತ್ ಒಂದೇ ಲೋಟ ಹಾರ್ಲಿಕ್ಸನ್ನು ತಾವಿಬ್ಬರೂ ಹಂಚಿ ಕುಡಿದದ್ದನ್ನು ತಿಳಿಸಿ, ಅಮ್ಮ, ಅಂಕಲ್ಗೆ ನನ್ನ ಬಗ್ಗೆ ಒಳ್ಳೆಯ ಭಾವನೆ ಇದೆ. ಒಂದಲ್ಲ ಒಂದು ದಿನ ಅವರ ಮನಸ್ಸನ್ನ ನಾನು ಬದಲಾಯಿಸಿಯೇ ಬದಲಾಯಿಸ್ತೀನಿ. ಆ ಬಗ್ಗೆ ನನಗೆ ನನ್ನ ಮೇಲೆ ನಂಬಿಕೆ ಇದೆ. ನಂಗೀಗ ಬೇರೇನೂ ಬೇಕು ಅಂತ ಅನ್ನಿಸ್ತಾ ಇಲ್ಲ. ನೋಡ್ತಾ ಇರು, ನಾನು ಇನ್ನು ಮುಂದೆ ಸಾನು ಹತ್ರ ಹೋಗಿ ಅವಳಿಗೆ ಕಾಟ ಕೊಡಲ್ಲ. ಹಾಗಂತ ಅಂಕಲ್ ಹೇಳಿದ ಹಾಗೆ ಅವಳಿಂದ ದೂರ ಇದ್ದು ಅವಳನ್ನು ಮರೆತು ಬಿಡ್ತೀನಿ ಅಂದ್ಕೊಂಡ್ಯಾ? ಇಲ್ಲ, ನಾನು ನನ್ನದೇ ಆದ ಬೇರೆ ಮೆಥಡ್ ಯೂಸ್ ಮಾಡ್ತೀನಿ. ಜಯರಾಮ್ ಅಂಕಲ್ ನಮ್ಮ ಮದುವೆಗೆ ಒಪ್ಪಲೇಬೇಕು. ಆ ರೀತಿ ಮಾಡ್ತೀನಿ. ನನ್ನ ಪ್ರಯತ್ನಕ್ಕೆ ಖಂಡಿತವಾಗಿಯೂ ಗೆಲುವು ಸಿಕ್ಕೇ ಸಿಗುತ್ತಮ್ಮ. ಆದರೆ ಎಷ್ಟು ಸಮಯ ಬೇಕಾಗುತ್ತೆ ಅಂತ ಗೊತ್ತಿಲ್ಲ. ನಾಳೆಯಿಂದ ನೀನು ನನ್ನ ಏನೂ ಪ್ರಶ್ನೆ ಮಾಡೋಕೆ ಬರಬೇಡ. ಆದರೆ ನಾನು ನನ್ನ ಕೆಲಸವನ್ನು ಮಾಡೋಕೆ ಶುರು ಮಾಡ್ತೀನಿ ಎಂದು ದೃಢ ಮನಸ್ಸಿನಿಂದ ಹೇಳಿದಾಗ ಕುಸುಮಾ ಅವರು ಬಿಟ್ಟ ಕಣ್ಣಿನಿಂದ ಮಗನನ್ನೇ ನೋಡುತ್ತಾ ನಿಂತರು. ಬಳಿಕ ತಾವೇ ಬಲವಂತದಿಂದ ಮಗನಿಗೆ ಕೈ ತುತ್ತು ಹಾಕಿ ಊಟ ಮಾಡಿಸಿದ್ದರು ಕುಸುಮಾ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ.